ಏನು ಕಳೆದ ತಿಂಗಳು 25/5/2025ರಂದು ನಡೆದಂಥ ಬಮುಲ್ ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ಗೆದ್ದಂಥ ಅಭ್ಯರ್ಥಿ ಕೆಲವು ಅವಹೇಳನಕಾರಿಯಾದಂಥ ಪದಗಳನ್ನು ಬಳಸಿ ನಾವು ಎಲ್ಲಿಂದ ಹೇಗೆ ಬಂದು ಏನಾಯಿತು ಅದೆಲ್ಲವನ್ನು ಮರೆತು ಕೆಲವು ಅವಾಚ್ಯ ಶಬ್ದಗಳಿಂದ ಇವತ್ತು ಮಾತಾಡೋದ್ರಿಂದ ಇವತ್ತು ಈ ಪತ್ರಿಕಾಗೋಷ್ಠಿನ ನಾವು ಕರೆದಿದ್ದೀವಿ. ಇವತ್ತು ಮೊದಲನೇದಾಗಿ ನಾನು ಹೇಳಬೇಕು ಅಂದರೆ 2013ರ ಚುನಾವಣೆ ಇರ್ಬೋದು. ಆ ಚುನಾವಣೆಯಲ್ಲಿ ಅವತ್ತು ಇವ್ರು ಯಾರೂ ಇರಲಿಲ್ಲ ನಮ್ಮ ಪಕ್ಷದಲ್ಲಿ, ಅವತ್ತು ಇವರು BJPನಲ್ಲೇ ಇದ್ದಿದ್ದು. 13 ಚುನಾವಣೆ ಆದ ನಂತರ ಈ ಕಾಂಗ್ರೆಸ್ ಪಕ್ಷಕ್ಕೆ ಬರಲಿಕ್ಕೆ ನಮ್ಮ ಪೊಲ್ಯೂಷನ್ ಬೋರ್ಡ್ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣರವರು ಕಾರಣಕರ್ತರು. ಅವರು ನಮ್ಮ ಹತ್ರ ಬಂದು ಭೇಟಿಯಾಗಿ ಮತ್ತು ನಮ್ಮ ಈಗಿನ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಹತ್ರ ಭೇಟಿಯಾಗಿ ಇವರು ನಿಮ್ಮ ಪಕ್ಷಕ್ಕೆ ಬರ್ತಾರಂತೆ ಕರ್ಕೊಳ್ಳಿ ಅಂತಂತ ಹೇಳಿದಾಗ DK Shivakumar ಅವರು ಮತ್ತು ನಮ್ಮ MLC Ravi ಅವರು ನನಗೂ ಕರೆದು, ನೋಡಪ್ಪ ಲಕ್ಷ್ಮಣ ಅವರು ಹಿಂಗೆ ಪೊಲ್ಯೂಷನ್ ಬೋರ್ಡು ಅಧ್ಯಕ್ಷರು ಹಿಂಗೆ ಹೇಳ್ತಾ ಇದ್ದಾರೆ, ಆಗ್ಬೋದು ನಿಮ್ಮ ತೀರ್ಮಾನ ತೊಗೊಂಡ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿ ಆ ತೀರ್ಮಾನವನ್ನು ತೊಗೊಂಡು ಅವತ್ತು ಸುಮಾರು 18, 19ರ 17, 18ರ ಸುಮಾರಲ್ಲಿ ಅವ್ರ ಮನೆಗೆ ಒಂದಿನ ಬಂದು ನಮ್ಮ DK Shivakumar ಅವರು, ನಮ್ಮ MLC Ravi ಅವರು, ಲಕ್ಷ್ಮಣ್ ಅವರು, ನಾವೆಲ್ಲ ಅವತ್ತು ಬಂದು ನಮ್ಮ ಪಕ್ಷವನ್ನು ಸೇರ್ಪಡೆಯಾದರು. ಈ ಉಂಡು ಮನೆಗೆ ಜನತೆ ಎಣಿಸೋ ರೀತಿಯಲ್ಲಿ ನಮ್ಮ ಪಕ್ಷಕ್ಕೆ ಬಂದ ನಂತರ ನಾವು ಜಿಲ್ಲಾ ಪಂಚಾಯತಿಯ ಟಿಕೆಟನ್ನು ಅವರ ಶ್ರೀಮತಿಯವರಿಗೆ, ಏನು ಬಮೂಲಿನ ಎರಡನೇ ಬಾರಿ ಆದಂಥ ನಿರ್ದೇಶಕರಾದಂಥ ಆನಂದ್ ಅವರ ಕುಟುಂಬದಲ್ಲಿ ಅವರ ಶ್ರೀಮತಿಯವರಿಗೆ ತಾಲೂಕಿನ ನಾವೆಲ್ಲ ಮುಖಂಡರು ತೀರ್ಮಾನ ಮಾಡಿ ಜಿಲ್ಲಾ ಪಂಚಾಯತಿ ಸೀಟನ್ನು ಕೊಟ್ಟು ಎಲ್ಲ ರೀತಿಯ ತನು ಮನ ಧನ ರೀತಿಯಲ್ಲಿ ನಾವು ಸಹಾಯ ಮಾಡಿ ಅವ್ರಿಗೂ ಸಹ ನಾವು ನಮ್ಮ ಪಕ್ಷದ ಪರವಾಗಿ ಗೆಲ್ಲಿಸ್ಕೊಂಡ್ವಿ. ತದನಂತರ ತಾಲೂಕಿನಲ್ಲಿ ಬಂದಂಥ ಬಮುಲ್ ಚುನಾವಣೆ, ಆ ಬಮುಲ್ ಚುನಾವಣೆಯಲ್ಲಿ ನನಗೆ ಗೊತ್ತಿಲ್ಲದಂಗೆ ನನ್ನ ಸಹೋದರ ರಾಮಣ್ಣ ನಮ್ಮ ಊರಲ್ಲಿ ಹಾಲು ಆಗ್ತಾಯಿದೆ, ನನ್ನ ಗಮನಕ್ಕೂ ಬಂದಿರಲಿಲ್ಲ. ಅವರು ಮತ್ತು ಅವರ ಹಿತೈಷಿಗಳು ಹೇಳಿ ಮಾಡಿಸಿ ಅದು ಆ ಬಂದಂಥ ಸಂದರ್ಭದಲ್ಲಿ ಅವ್ರು ನಿಲ್ಲಿಸಬೇಕು ಅಂತೇಳಿ ತೀರ್ಮಾನ ತೊಗೊಂಡಿದ್ವಿ. ಅವತ್ತು ನನ್ನ ಸರ್ಕಾರವೂ ಇತ್ತು, ನಾನು MLA ಆಗಿದ್ದೆ, ಸದೃಢವಾಗೂ ಸಹ ನಾವಿದ್ದೋ. ಇದ ನಂತರ ಅದನ್ನು ನಮ್ಮಲ್ಲಿ ಬಂದಾಗ ಮೊದಲು ಈ ವಿಷಯ ಪ್ರಸ್ತಾಪ ಮಾಡಿದಾಗ ನಮಗೆ ಕೊಡಿ ಅಂದಾಗ ಆಯಿತು, ನಮ್ಮನ್ನೆಲ್ಲ ಲೀಡರ್ಗಳ ಹತ್ರ ಮಾತಾಡ್ತೀನಿ ಅಂತ ಹೇಳಿದಾಗ, ಇಲ್ಲ ಏನೋ ನಮ್ಮ ತಮ್ಮ ಸಹೋದರ ತೀರ್ಮಾನ ತೊಗೊಂಬಿಟ್ಟಿದ್ದಾರೆ, ಅದನ್ನು ಮಾಡಬೇಕು ಅಂತ ಹೇಳಿ ನಾವು ಚಿಂತನೆಯನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ನಾನು ಹೇಳಿದಾಗ ನಮ್ಮ ಹಿರಿಯರಾದಂಥ ರಂಗರಾಜು ಅವರು ಅವತ್ತು ನಮ್ಮ ಪಕ್ಷದಲ್ಲೇ ಹಿರಿಯ ಮುಖಂಡರಾಗಿದ್ದರು. ಅವರು ಸಹ ಬಂದು ನಮ್ಮಲ್ಲಿ ಅದನ್ನು ಮನವಿ ಮಾಡಿಕೊಂಡ್ರು, ಬೇಡ ಒಂದೇ ಕುಟುಂಬಕ್ಕೆ ನೀವು ಶಾಸಕರಿದ್ದೀರಿ, ಅದು ಎಲ್ಲೋ ಒಂದು ಕಡೆ ತಪ್ಪಾಗ್ತದೆ, ನೀವು ಇದನ್ನು ಇವ್ರಿಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಅವರು ನನ್ನಲ್ಲಿ ಮನವಿ ಮಾಡಿಕೊಂಡ್ರು. ನಾನು ಯೋಚನೆ ಮಾಡ್ತೀನಿ, ಸಮಯ ಕೊಡಿ ಅಂತ ಹೇಳಿದೆ. ಅದಾದ ನಂತರ ಚುಂಚೇಗೌಡರು 10 ಬೆಳಗ್ಗೆ ಮನೆಗೆ ಬಂದರು. ಚುಂಚೇಗೌಡರು ಮನೆಗೆ ಬಂದು, ಏನೋ ನೀವು ಈ ತೀರ್ಮಾನ ತೊಗೊಂಡಿದ್ರಂತೆ, ಇದು ಸರಿ ಇಲ್ಲ, ನೀವು ಬೇಡಿ, ನೀವು ಅದನ್ನು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನಾವೆಲ್ಲ ಲೀಡ್ರುಗಳು ಕೂತು ಮಾತಾಡಿಕೊಂಡು ಅದನ್ನು ಬದಲಾವಣೆ ಮಾಡಿ ಅದನ್ನು ಮಾಡಿದ್ವಿ. ಅವರು ಹಾಲಾಕಿರಲಿಲ್ಲ 180 ದಿನ. ಆದರೂ ಸಹ ಸರ್ಕಾರದ ನಾಮಿನಿಯನ್ನು ಮಾಡಿಸಿ, ಅವತ್ತು ನಾಮಿನಿ ಮಾಡಿಸಿ ಆ ಬೊಮ್ಮಲ್ ಚುನಾವಣೆಗೆ ಅಭ್ಯರ್ಥಿನಾಗಿ ಮಾಡಿ ನಿಲ್ಲಿಸಿ, ಅದಕ್ಕೂ ಸಹ ನಾವು ತನು ಮನ ಧನ ಎಲ್ಲ ನಮ್ಮ ಮುಖಂಡರು, ನನ್ನಾದಿಯಾಗಿ, ನಮ್ಮ ಉಪಮುಖ್ಯಮಂತ್ರಿಗಳಾದಿಯಾಗಿ, ಕೃಷ್ಣವರಾದಿಯಾಗಿ ತನು ಮನ ಧನ ಮಾಡಿದ್ದಾರೆ, ಅವರೂ ಮಾಡಿದ್ದಾರೆ. ಎಲ್ಲನೂ ಮಾಡಿದ ನಂತರ ತದನಂತರ ನಮ್ಮದೇ ಬಾಡಿ ಬಂತಲ್ಲಿ ಬಮೂಲಲ್ಲಿ. ತದನಂತರ KMFಗೆ ಒಂದು ನಿರ್ದೇಶಕರನ್ನ ಕೊಡಬೇಕು ಅಂತ ಬಂದಾಗ ಒಂದು ವಿಧಾನಸೌಧ ಸೆಷನ್ ನಡೀತಾ ಇತ್ತು. ಅವತ್ತು ನಮ್ಮ ರಂಗರಾಜು ಮತ್ತು ಆನಂದು ಚುಂಚೇಗೌಡರೆಲ್ಲ ವಿಧಾನಸೌಧಕ್ಕೆ ಬಂದು, ಇದೊಂದು ಅವಕಾಶ ಇದೆ ತಾಲೂಕಿಗೆ, ನಿಮಗೆ ಕೈ ಜೋಡಿಸ್ತಾರೆ, ಮುಂದಿನ ದಿನಗಳಲ್ಲಿ ಎಲ್ಲ ರೀತಿ ನಿಮಗೆ ಕೈ ಬಲ ಆಗ್ತದೆ ಅಂತ ಹೇಳಿ ಅದನ್ನು ಸಹ ಮಾಡ್ದೆ ನಾವು. ಹೇಳಿ ಅವರು ನಮ್ಮ ಈಗಿನ ಪಕ್ಷದ ಅಧ್ಯಕ್ಷರಿಗೆ ಮತ್ತು ಉಪಮುಖ್ಯಮಂತ್ರಿಯಾದ DK Shivakumar ಅವರಿಗೆ ಮತ್ತು MP Suresh ಅವರಿಗೆ, ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ರವಿಯಣ್ಣವ್ರಿಗೆ ಹೇಳಿ, ಅದು ಒಂದೇ ದಿನದಲ್ಲಿ ಮಾಡಿದಾಗ, ಇಲ್ಲ ಇದು CM ಅವರು ಮಾಡಬೇಕಾಗ್ತದೆ ಅಂತಂತ ಹೇಳಿದಾಗ ಒಂದು ಸಮಯ ತಗೊಂಡು ಶಕ್ತಿ ಭವನದಲ್ಲಿ ಮುಖ್ಯಮಂತ್ರಿಗಳು ಸಭೆ ಮಾಡ್ತಾಯಿದ್ರು. ಅದೇ ರೀತಿ ಉಪಮುಖ್ಯಮಂತ್ರಿಗಳು ರವಿಯಣ್ಣ, ನಮ್ಮ ಸುರೇಶಣ್ಣ ಮತ್ತು ಈ ಜಿಲ್ಲೆಯ ಎಲ್ಲ ಮುಖಂಡರುಗಳು ಆ ಶಕ್ತಿ ಭವನದಲ್ಲಿ ಸಭೆ ಸೇರಿ, ಇಲ್ಲ ವೆಂಕಟಣ್ಣಪ್ಪನವ್ರು ಇದು ಕೇಳ್ತಾ ಇದ್ದಾರೆ ಅಂತೇಳಿ ಪ್ರಸ್ತಾಪ ಮಾಡಿದ್ರು DK Shivakumar ಸಾಹೇಬರು. ಮಾಡಿದ ಸಿದ್ದರಾಮಯ್ಯ ಸಾಹೇಬರು ಆಯಿತು ಕೊಡಿ ಅಂತಂತ ಹೇಳಿ ಅದನ್ನು ಸಹ ಮಾಡಿದ್ವಿ ನಾವು. ಅದು ಮಾಡಿದ ನಂತರ ಅಪ್ಪಯ್ಯಣ್ಣವ್ರಿಗೂ ಇವ್ರಿಗೂ 180 ದಿನ ಹಾಲಾಕಿಲ್ಲ ಅಂತ ಹೋರಾಟ ಕೋರ್ಟಲ್ಲಿ ನಡೀತಾ ಇತ್ತು. 1.75 ವರ್ಷ 2 ವರ್ಷ ಆದಮೇಲೆ ಡೈರಿನಲ್ಲಿ ಕೋಪ್ ಮಾಡ್ಕೋಬೋದಾಗಿತ್ತು. ಆ ಕೋಪ್ ಮಾಡ್ಕೊಳ್ಳೋಕ್ಕೂ ಸಹ ನಾವು ಅವತ್ತು ARನ ನಾನು ಅವರು ಡೈರಿಗೆ ಕಳಿಸ್ಕೊಡ್ಲಿಲ್ಲ ಅಂದರೆ ಅವತ್ತು ಮಾಡೋಕ್ಕಾಗ್ತಿರಲಿಲ್ಲ. ಅವತ್ತು ಅಂಗ್ಲಾಚಿ ಬಿಟ್ರು, ಏನಾನ ಮಾಡಿ ನೀವು ARನಲ್ಲಿ ಕಳಿಸಿ ಅಂತ ಹೇಳಿ. ನಾವು ನಮ್ಮ ಪಕ್ಷದಲ್ಲಿ ಯಾವುದೇ ಒಬ್ಬ ಕಾರ್ಯಕರ್ತರು, ಒಬ್ಬ ಮುಖಂಡರಿದ್ದಾಗ ಅವರ ನೋವು ನಲಿವುಗಳನ್ನು ಅರ್ಥ ಮಾಡ್ಕೊಂಡು ಮಾಡಿಕೊಡ್ತಕ್ಕಂಥ ಜವಾಬ್ದಾರಿನ ಆಶೀರ್ವಾದ ತಾಲೂಕಿನ ಜನತೆ ಮಾಡಿದ್ರು. ಅದೇ ರೀತಿ ನಾನು 10 ವರ್ಷಗಳ ಕಾಲ ಮಾಡಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ. ಅವತ್ತು ಅದು ಉಳಿಸ್ಕೊಟ್ಟೆ. ತದನಂತರ ಅವರು ನಮ್ಮ ಪಕ್ಷದಲ್ಲೇ ಇದ್ದು BJP ಅವರೆಲ್ಲ ಹೋಗಿ ಅಲ್ಲಿ ದೂರು ದುಮ್ಮಾನಗಳನ್ನು ಕೊಟ್ಟರು. ಸೋಮಶೇಖರ್ ಅವರು ಕೋಆಪರೇಟಿವ್ ಮಿನಿಸ್ಟ್ರು.
ಇಲ್ಲ, ಈಗ ನೀವೇನಾನ ಮಾಡಿ ಸೋಮಶೇಖರ್ಗೆ ಹೇಳಿ ಇದನ್ನು ಉಳಿಸ್ಬೇಕು ಅಂತಂತ ಹೇಳಿ ಬಂದರು. ರಂಗರಾಜು, ಚುಂಚೇಗೌಡರು, ನಮ್ಮ ಬೊಮ್ಮಲ್ ಆನಂದು ಬಂದರು. ಬಂದ ನಂತರ ಸೋಮಶೇಖರ್ ಒಂದಿನ ನಾನು ವಿಕಾಸಸೌಧದಲ್ಲಿ ಜೊತೆಯಲ್ಲಿ ಕರ್ಕೊಂಡು ರೂಮ್ಗೆ ಹೋದೆ. ರೂಮ್ಗೆ ಹೋದಾಗ ಸೋಮಶೇಖರನು, ಏ ವೆಂಕಟರಮಣಯ್ಯ, ನೀನು ಬರೋಗಿದ್ರೆ ಬಾ, ಒಂದೇನು ಒಳಗೆ ಕರ್ಕೊಂಬಂದಿಯ ನೀನು, ಮೊದಲು ಆಚೆ ಕೊಡ್ತು, ನನ್ನ ಸೀಟ್ನಿಂದ ಇಳಿಸಿಬಿಡ್ತಾರೆ ಇಲ್ಲಿ ಹೈಕಮಾಂಡ್ಗೆ ಏನೋ ಗೊತ್ತಾದರೆ ಅಂತಂತಂದರು. ಆಯ್ತಪ್ಪ ನೀನು ಹೋಗು ಅಂತ ಹೇಳಿ ಅಲ್ಲೂ ಸಹ ಒಂದರ ಭಿಕ್ಷೆ ಕೊಟ್ಟಂಗೆ ಅಲ್ಲೂ ಕೊಡಿಸ್ದೆ. ಎಷ್ಟು ಭಿಕ್ಷೆ ಕೊಟ್ಟಿದ್ದೀವಿ. ಈ ಭಿಕ್ಷೆನೆಲ್ಲ ಮರೆತು ನಮ್ಮ ತಂದೆಯವರು, ಆ ಮುನೇಗೌಡರು ತಂದೆಯವರು ಸ್ವರ್ಗದಲ್ಲಿದ್ದಾರೆ. ಅವರಪ್ಪ ಬಂದರು ಆಗಲ್ಲ ಅನ್ನೋ ಮಾತು ಕೇಳಿದ್ರಿ. ಮತ್ತು ಜನಪ್ರತಿನಿಧಿಗಳು ಮುನೇಗೌಡರು ನಾವು ಅಡಾಸಂತೆ, ಅಡಾಸ್ಗಿಂತ ಡಬಲ್ ಅಡಾಸಿಗೆ ಅವನು ಇಷ್ಟೆಲ್ಲ ಅನುಕೂಲ ಪಡ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಕಡೆಯಿಂದ ಅನುಕೂಲ ಪಡ್ಕೊಂಡೋಗಿ ಆ ಲಕ್ಷ್ಮಣ್ಣು ಮೊದಲೇ ನನಗೆ ಆದಮೇಲೆ ಬೊಮ್ಮಲ್ KMF ಆದಮೇಲೆ ಒಂದಿನ ಮನೆಗೆ ಬಂದರು. ಅಲ್ಲಿ ಅವ್ರು ಎಷ್ಟೋ ಒಂದು 50 ಎಕರೆ 100 ಎಕರೆ ಜಮೀನು ಮಾಡಿದ್ದಾರೆ. ಅವನಿಗೆ ಕಣ್ಣಲ್ಲಿ ರಕ್ತ ಬರ್ಸ್ಬಿಟ್ಟಿದ್ದಾನೆ ಇವನು ಬೊಮ್ಮಲ್ ಆನಂದ್ ಅವರು. ಅವನೇ ಬಂದು ಒಂದಿನ ಮನೆಗೆ ಟಿಫನಿಗೆ ಬರ್ತೀನಿ ಅಂತ ಬಂದು, ಸಾರ್ ಹುಷಾರಾಗಿ ಹೆಜ್ಜೆ ಇಡಿ, ಇದು ನಿಮಗೆ ತೊಂದರೆ ಆಗ್ತದೆ ಮುಂದೆ ಅಂತ ಲಕ್ಷ್ಮಣ್ ಹೇಳೋದ್ರು. ಅರಿವಿಲ್ಲದೆ ಇವತ್ತು ಏನೋ ಚುನಾವಣೆಯಲ್ಲಿ ಇವತ್ತು ನಮಗೆ ದಳದವರು ಕೈ ಜೋಡಿಸಿದರೆ ಏನೂ ಆಗ್ತಿರಲಿಲ್ಲ. ಇಲ್ಲಿ ಅಲ್ಲೆಲ್ಲ ಒಂದು ಕಡೆ ಆಗಿದೆ. ನಾವು ನಮ್ಮ ಪಕ್ಷದ ಏನು 40, 50, 50, 52 ಓಟಿತ್ತು. 52 ಓಟರಲ್ಲಿ ಒಂದು 8-10 ಓಟ್ ನಮ್ಮದು ಆಚೆಗೆ ಹೋಗಿದೆ. ಇನ್ನು 40 ಓಟ್ ನಮ್ಮ ಬಿದ್ದಿವೆ, ನಮ್ಮನ್ನು ಪಕ್ಷಕ್ಕೆ ಬಿದ್ದಿದೆ. ಆದರೆ ರಾಜಕಾರಣದಲ್ಲಿ ಏರಿಳಿತಾ ಇರ್ತದೆ. ಯಾವತ್ತೂ ರಾಜಕಾರಣದಲ್ಲಿ ಗೌರವ ನಡ್ಕೋಬೇಕು. ಈಗ ನನಗೆ ತಾಲೂಕಿನ ಜನತೆ 2 ಸಲ ಆಶೀರ್ವಾದ ಮಾಡಿದ್ರು. ಯಾವತ್ತೂ ನಾವೆಲ್ಲೂ ಯಾರ ಬಗ್ಗೆಯೂ ಏಕವಚನದಲ್ಲಿ ಎಲ್ಲೂ ಮಾತಾಡಲಿಲ್ಲ ನಾನು. ತಾಲೂಕಿನ ಜನ ಕೊಟ್ಟಂಥ ಆಶೀರ್ವಾದ ಭಿಕ್ಷೆಯಲ್ಲಿ ತಾಲೂಕಿನ ಅಭಿವೃದ್ಧಿ ಮಾಡ್ಕೊಂಡು ಹೋಗಿದ್ದೀನಿ. ಇವತ್ತು ಮಾಡ್ತಾಯಿದ್ದೀನಿ, ಮುಂದಕ್ಕೂ ಮಾಡ್ತೀವಿ. ಯಾವುದು ನಿಂತು ನೀರಲ್ಲ ರಾಜಕಾರಣ, ಒತ್ತು ಹುಟ್ಟುತ್ತೆ ಒತ್ತು ಮುಣುಗುತ್ತೆ. ಅದರಿಂದ ಇವೆಲ್ಲನೂ ಅಂದರೆ ನಾನೇನಾದರೂ ಇವಾಗ ತಮಗೆ ನಡೆದಿರತಕ್ಕಂಥ ಹೇಳಿದ್ದೀನಿ. ಇದನ್ನೆಲ್ಲ ಒಂದು ಸುಳ್ಳು ಅಂತಂದು ಹೇಳಿದ್ರೆ ನಾನು ಇಲ್ಲೇನು ಹೇಳಿದ್ದೀನಿ ಅದನ್ನೇ ಧರ್ಮಸ್ಥಳದಲ್ಲಿ ಹೇಳ್ತೀನಿ. ಅವನು ಬಂದು ಹೇಳ್ಬಿಡ್ಲಿ. ಧರ್ಮಸ್ಥಳ ಮಂಜುನಾಥ್ ಹೆಸರನ್ನು ಎಲ್ಲೋ ಒಂದು ಕಡೆ ಪ್ರಸ್ತಾಪ ಮಾಡಿದ್ದಾರೆ ಅವರು, ಬೊಮ್ಮಲ್ ಆನಂದ್ ಅವರು ಮಾಡಿದ್ದಾರೆ. ಬಂದು ಅಲ್ಲಿ ಹೇಳಿ ಅವರು ಯಾರಿಂದ ಯಾರು ಮೊದಲನೇದಾಗಿ ನಮ್ಮ ರಾಮಣ್ಣ ಭಿಕ್ಷೆ ಕೊಟ್ಟರು, ಎರಡನೇದಾಗಿ ಲಕ್ಷ್ಮಣ್ಣ ನಮ್ಮ ಪಕ್ಷಕ್ಕೆ ಕರ್ಕೊಂಬಂದು ಅವ್ರು ಭಿಕ್ಷೆ ಕೊಟ್ಟರು. ನಾಮಿನಿ ನಾನು MLA ಇದ್ದಾಗ ಕೋಆಪರೇಟಿವ್ ಮಿನಿಸ್ಟರ್ ಇಟ್ಕೊಂಡು ನಾಮಿನಿ ಮಾಡಿಸ್ದೆ, ಅದು ಭಿಕ್ಷೆ ಅವ್ರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಭಿಕ್ಷೆ. ZP ಕರ್ಕೊಂಬಂದು ಟಿಕೆಟ್ ಕೊಟ್ಟ ಭಿಕ್ಷೆ.
KMF ಮಾಡಿದ್ದು ಭಿಕ್ಷೆ, ಇವೆಲ್ಲ ಭಿಕ್ಷೆ ಮತ್ತೆ ಮಾಡಿಬಿಟ್ಟು ಏನು ಲಕ್ಷ್ಮಣ ಹೇಳೋ ರೀತಿಯಲ್ಲೇ ಮಾಡಿಬಿಟ್ರಿ ಇವರು.
ಸಹಕಾರಿ ಯೂನಿಯನ್
ಕಡೆಗೆ ನಮ್ಮ MP Suresh ಅವರು ಒಂದಿನ ಹೇಳೋದಿಲ್ಲ, ಎಂಟಣಪ್ಪ ನನಗೆ ಗೊತ್ತಾಗಲಿಲ್ಲ, ಆದರೆ ನಿಮ್ಮ ತಾಲೂಕಿಗೆ ಏನು ಮಾಡೋಣ, ಸರ್ವೆಗೆ ಹೋದೆ ನಾನು, ಸರ್ವೆಗೆ ಬಂದ ಮೇಲೆ ಗೊತ್ತು ನಿನಗೆ ಇವನೇ ಎಲ್ಲನೂ ಗುಂಡೆ ತೋಡೋಕ್ಕೆ ಅಂತ ಮಾಡ್ರೆ ಇವನೇ ಅಂತಲೇ ಹೇಳೋದು ನಮ್ಮ MP Suresh ಅವರು. ನನ್ನ ವಾತಾವರಣ ನೋಡಿದಾಗ ಇದು ಗೊತ್ತಾಯ್ತು ಇದು ಅಂತಂತ ಹೇಳಿ. ಹಿಂದೆ ಈ ಕ್ಷೇತ್ರ ಜಾಲಪ್ಪನವ್ರು ಇರ್ಬೋದು, ಅವರು ಜನರು ಕೊಟ್ಟಂಥ ಆಶೀರ್ವಾದದಿಂದ ಅವರು ನಡೆನುಡಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ರಾಮೇಗೌಡರು ನಡೆನುಡಿ ಇಟ್ಕೊಂಡು ಜಾಲಪ್ಪನವ್ರು ಮಾಡಿದ್ದಾರೆ. ಜಾಲಪ್ಪನವ್ರು ನಡೆನುಡಿ ಇಟ್ಕೊಂಡು RG ವೆಂಕಟಾಚಲಯ್ಯನವರು ನಡೆನುಡಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಅದ ನಂತರ ಬಂದಂಥ ನರಸಿಂಹಸ್ವಾಮಿಯವರು ಮಾಡಿದ್ದಾರೆ, ಗಂಡಗಾಳಿ ಕೃಷ್ಣಪ್ಪರು ಮಾಡಿದ್ದಾರೆ. ನಾವು ಸಹ 10 ವರ್ಷ ಮಾಡಿದ್ದೀವಿ. ಯಾವತ್ತು ನಾವು ಏಕವಚನದಲ್ಲಿ ನಮ್ಮ ಹಿರಿಯರು ನಮ್ಗೆ ಜನ್ಮ ಕೊಟ್ಟಂಥ ತಂದೆಯರನ್ನ ಹೇಳೋಂಥದ್ದು ಅವ್ರ ಅಪ್ಪ ಬಂದರೂ ಆಗಲ್ಲ ಅಂತಂತ ಹೇಳಿದ್ರೆ ಅರ್ಥ ಇದೆ ಇದು? ಅಡಾಸುಗಳಂತೆ ನಾವು. ಇದಕ್ಕಿಂತ ಥರ್ಡ್ ಕ್ಲಾಸು ಅಡಾಸು ಇವನು. ಈಗ ಅದೇನೇ ಅವರ ಶ್ರೀಮಾನ್ ರಂಗರಾಜ್ ಅವರು ಇಲ್ಲಿದ್ದರೆ ಈಗ ನಮ್ಮ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗೋರು ಅವರು. ಅವ್ರಿಗೆ ಇಲ್ಲದ ಬಲ್ಲದು ಹೇಳಿ ಸುತ್ತಿ ನಾವು ಕಾಮನ್ನಾಗಿ ಏನೋ ಒಂದು ಮಾತು ಅಲ್ಲಿ ಏನೋ ಒಂದು ವಿಷಯ ನನ್ನ ಮೇಲೆ ಅಪವಾದ ಬಂತು, ಅಪವಾದಕ್ಕೆ ನಾನು ಯಾರಿಗೋ ಬೈದಿರೋರಿಗೆ ನಾನು ಅವ್ರಿಗೆ ತಗೊಂಡು ಅಂತ ಕೆಟ್ಟ ಭಾಷೆ ಉಪಯೋಗಿಸೋದು ನಿಜ. ನಾನು ಇಂಥವ್ರಂತ ಪರ್ಟಿಕ್ಯುಲರ್ ಯಾರ ಹೆಸರು ಹೇಳಲಿಲ್ಲ. ಅವರು ನಿನಗೇ ಬೈದಿದ್ದು ನಿನಗೇ ಬೈದಿದ್ದು ರಂಗರಾಜಿಗೆ ಹೇಳಿ ಹೇಳಿ ಅವ್ರ ತಲೆ ಕೆಡಿಸಿ ಅವ್ರನ್ನ ಹತ್ತು ಮೂಲೆ ಕುಡಿಸಿಬಿಟ್ಟು ತಗೊಂಡೋಗಿ ಪುಣ್ಯಾತ್ಮ. ಅದರಿಂದ ಇವೆಲ್ಲ ಜಾಸ್ತಿ ದಿನ ನಡೆಯೋದಿಲ್ಲ. ಇವತ್ತು ಎಲ್ಲೋ ಅದ್ರಲ್ಲಿ ಕೆಲಸಗಲ್ಯಾಕೆ ಅವ್ರನ್ನ ಹೇಳ್ಕೊಂಡು ಏನು ಚಂದ್ರ ಇಂದ್ರ ಚಂದ್ರ ಅಂತ ಈಗ ಹೊಗಳ್ತಾ ಇದೆಯಲ್ಲ ಈಗಿರ್ತಕ್ಕಂಥ ಜನಪ್ರತಿನಿಧಿಗೆ, ಅವ್ರಿಗೂ ತಿರುಗುಮುರುಗೆ ನಾಳೆ ದಿನ ಇದು, ಅವ್ರಿಗೂ ತಿರುಮುರುಗೇನೆ ಅಂತ ಹೇಳಿ ಅದರಲ್ಲಿ ಏನಾದರೂ ಇದರಲ್ಲಿ ನಾವು ಸುಳ್ಳು ಹೇಳಿದ್ರೆ ಏನಾದರೂ ಇದ್ದರೆ ಅವ್ರು ಯಾವಾಗ ಬೇಕಾದ್ರೆ ನಿಮ್ಮ ಮಾಧ್ಯಮದವ್ರು ಯಾರು ಒಂದು 5 ಜನ ಕೇಳಿ ಕರೀಲಿ, ನಾನು ಬರೋಕ್ಕೆ ರೆಡಿ ಇದ್ದೀವಿ, ನಮ್ಮ ಮುಖಂಡರು ಬರೋಕ್ಕೆ ರೆಡಿ ಇದ್ದೀವಿ, ಅವರು ಬರೋಕ್ಕೆ ಧರ್ಮಸ್ಥಳಕ್ಕೆ ಬರಲಿ ಚರ್ಚೆ.
ಚರ್ಚೆ ಪಬ್ಲಿಕ್ ಪ್ಲೇಸಲ್ಲಿ.
ಆಮೇಲೆ ಇನ್ನೊಂದು ನಮ್ಮ ಸುಬ್ಬಗೂ ಗೊತ್ತು, ಈ ನಮಗೇನು ಮುಂದೆ ತೊಂದರೆ ಮಾಡಲ್ವ ಅಂತಂತ ಹೇಳಿ ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಬನ್ನಿ ಭಾಷೆ ಮಾಡೋಕ್ಕೆ, ಅದಕ್ಕೂ ಒಪ್ಕೊಂಡೆ ನಾನು.
ಹೌದು,
ಯಾವುದಪ್ಪ ದೇವಸ್ಥಾನ ಅದು?
ಆಂಜನೇಯ ಸ್ವಾಮಿ ದೇವಸ್ಥಾನ,
ಆಂಜನೇಯ ಸ್ವಾಮಿ ದೇವಸ್ಥಾನನ, ರಾಜನಕುಂಟೆಯಲ್ಲಿ ಅಮ್ಮನವ್ರ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನಕ್ಕೆ ಬನ್ನಿ.
ಚೌಡೇಶ್ವರಿ.
ಆಯ್ತಪ್ಪ ಬರ್ತೀನಿ ಬಾ, ನಾನೇನು ತಪ್ಪದೆ ಬಾ. ಕೊನೆಗೆ ಲಾಸ್ಟ್ ಅವ್ರವ್ರ ದೇವಸ್ಥಾನದಲ್ಲೇ ನಾನು ಮಾತು ಕೊಟ್ಟೆ ನಾನು. ಕಡೆಗೆ ಆ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರಿಂದ ದುಡ್ಡು ಕೊಟ್ಟಿದ್ದು ಒತ್ಕೊಂಡು ಹೊರಟೋಗ್ಬಿಟ್ಟಲ್ಲ ನೀನು, ನಮ್ಮ ಕಾರ್ಯಕರ್ತರಿಗೆ ಕೊಡ್ದಂಗೆ ನೀನು ಹಬ್ಬದ ಕಾಸನ್ನ ಯಾರ್ದು ಬಿಡ್ತೀಯ ನೀನು?
ಅದನ್ನು ಭಾಳ ನೋವಾಯಿತು ನಮಗೆ. ನಮ್ಮ ಜನ್ಮ ಕೊಟ್ಟಂಥ ತಂದೆಯವರು ಸ್ವರ್ಗದಲ್ಲಿದ್ದಾರೆ ಇವತ್ತು. ಅವರು ಅವ್ರ ಅಪ್ಪ ಬಂದರೂ ಆಗಲ್ಲ ಅಂದರೆ ಮಾತಾಡಲಿ, ಮಾತಾಡೋಕ್ಕೇನು ಬೇಡ ಅನ್ನೋದಿಲ್ಲ. ಮಾಡಿ ಇನ್ನೇನು ಯಾವ ರೀತಿ ನೀನು ಯಾವ್ದನ್ನ ಮಾಡಿದ್ದೀವಿ ಎಲ್ಲ ನಾವು ಒಂದು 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 ಕುಂಟೆ ಯಾವ್ದನ್ನ ಯಾರ್ದನ್ನ ದೋಚಿ ಹಾಕೊಂಡಿದ್ದೀವ ನೀನು? ಹಲವಾರು ಹಗರಣಗಳವೆ ಹೇಳಬೇಕು ಅಂದರೆ. ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ನಾನೇನು ಈ ಪತ್ರಿಕಾಗೋಷ್ಠಿ ಹೇಳಿದ್ದೀನಿ, ಅದು 100ಕ್ಕೆ 100 ಸತ್ಯ ಇದೆ. ಏನು ಹೇಳಿ? ಅದರಿಂದ ಇವೆಲ್ಲವನ್ನು ಸಹ ನಾವು ಅವತ್ತು ನಮ್ಮ ಪಕ್ಷದಲ್ಲಿ, ಇವತ್ತು ಅಷ್ಟೇ, ನಮ್ಮ ಪಕ್ಷದಲ್ಲಿ ಯಾರು ನಮಗೆ ಪಕ್ಷಕ್ಕೆ ಜೀವ ಕೊಡ್ತಾರೆ, ಪಕ್ಷದ ಪರವಾಗಿದ್ದಾರೆ, ಇವತ್ತು ನಾವು ಅವರಿಗೆ ಸಾಥ್ ಕೊಟ್ಕೊಂಡು ಹೋಗೋಂಥ ಕೆಲಸವನ್ನು ಇವತ್ತು ಮಾಡ್ತೀವಿ, ಮುಂದಕ್ಕೂ ಮಾಡ್ತೀವಿ. 10 ವರ್ಷಗಳ ಕಾಲ ನಾವು ಮಾಡಿದ್ದೀವಿ. ಅಧಿಕಾರ ಬರುತ್ತೆ ಹೋಗುತ್ತೆ, ನಮ್ಮ ನಡೆನುಡಿ ಯಾವಾಗಲೂ ಚೆನ್ನಾಗಿ ಇಟ್ಕೋಬೇಕು ನಾವು. ಲಕ್ಷ್ಮಣ್ ಅವ್ರು ಹೇಳೋದು ಇನ್ನೊಂದು ಮಾತು, ಇವನೇನಾದರೂ ಇವನು ಸುಳ್ಳು ಅಂದರೆ ರೋಮ್ ರೋಮ ಸುಳ್ಳು ಅಂತ ಹೇಳಿದ್ರು ನಮ್ಮ ಪೊಲ್ಯೂಷನ್ ಬೋರ್ಡ್ ಮಾಜಿ ಅಧ್ಯಕ್ಷರು. ಭಾಳ ಹುಷಾರಾಗಿರಿ ಅಂತ ಹೇಳಿದ್ರು ನನಗೆ. ಅಲ್ಲಿ ಆ ಕಾಂಪೌಂಡ್ ಕಟ್ಟಬೇಕಾದ್ರೆ, ಆ ಜಮೀನು ಮಾಡಿಕೊಡ್ಬೇಕಾದ್ರೆ ಯಾವ ರೀತಿ ನೀನು ಅವ್ರಿಗೆ ಹಿಂಸೆ ಕೊಟ್ಟು ಯಾವ ರೀತಿ ಮಾಡಿದೀಯ ಅನ್ನೋದು ಅವರು ನೋವು ಕಣ್ಣಲ್ಲಿ ನೀರು ಹಾಕೊಂಡು ಹೇಳಿದ್ರು. ನನ್ನ ಮನೆ ಬಂದು ತಿಂಡಿ ತಿನ್ಕೊಂಡು. ಆಯ್ತು, 10 ವರ್ಷ ಏನು ಇನ್ನೊಂದು ಏನೇ ಹೇಳಿದ್ರು, 10 ವರ್ಷ ಏನು ಏನು ಕಿಸ್ತವ್ರು ತಾಲೂಕಲ್ಲಿ ಅಂತಂತೇಳಿ. ಇವತ್ತು ತಾಲೂಕಿನ ಮಹಾಜನತೆಯ ಮತ್ತು ಮಾಧ್ಯಮರ ಮುಖಂಡರ ಆಶೀರ್ವಾದದಿಂದ ಇವತ್ತು ನಮ್ಮ ತಾಲೂಕಿನ ತಾಯಿ ಮಗು ಹಾಸ್ಪಿಟ್ಲಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಇದಕ್ಕಿಂತ ನನಗಿನ್ನೇನು ಬೇಕು ನನಗೆ? ಇವತ್ತು ESI hospital ಯಾವ ಕಾಲದಲ್ಲಿ ಮಾಡಿದ್ದು ನಾವು? 13ರಲ್ಲಿ ಮೊದಲನೇ ಉದ್ಘಾಟನೆ ಮಾಡಿದ್ದು, ಇವತ್ತು ಶಂಕುಸ್ಥಾಪನೆ ಮಾಡಿದ್ದು. ಇವತ್ತು ಅದನ್ನು ಒಂದು ಉದ್ಘಾಟನೆ ಮಾಡಿ ನಮ್ಮ ಕಾರ್ಮಿಕರಿಗೆ ಅರ್ಪಣೆ ಮಾಡೋಕ್ಕಾಗ್ತಾ ಇಲ್ಲ ಹಾಲಿ ಜನಪ್ರತಿನಿಧಿಗಳಿಂದ, BJP ಸರ್ಕಾರದಿಂದ. ಕೇಂದ್ರದಲ್ಲಿ ಇವತ್ತು BJP ಸರ್ಕಾರ ಇದೆ, ನಮ್ಮ ರಾಜ್ಯ ಸರ್ಕಾರದ ಯಾವುದೂ ಇಲ್ಲ. ಅದರಲ್ಲಿ 50-50 ಭಾಗ ಇದೆ, ನಮ್ಮದು 50 ಭಾಗ ಏನಿದೆ ಕೊಟ್ಟಿದ್ದೀವಿ. ಅವ್ರು ಮಾಡ್ಬೇಕು ಅದನ್ನು. ಇವತ್ತೆಲ್ಲ ಒಂದು ಕಡೆ ನಿಮಗೂ ನಿಮ್ಮ ಮಾಧ್ಯಮದವರಿಗೆ ಗೊತ್ತಿದ್ದಂಗೆ ನಾವು 2,500 2,500 ಕೋಟಿ ಕೆಲಸ ಮಾಡಿರಿ, ಎಲ್ಲೋ ನಾವು ಒಂದು ಫ್ಲಕ್ಸ್ ಹಾಕಲಿಲ್ಲ. ಇವತ್ತು 5 ಲಕ್ಷ 10 ಲಕ್ಷ ಕೆಲಸಕ್ಕೆ 50 ಫ್ಲಕ್ಸಲ್ಲಿ. ತಾಲೂಕಿನ ಜನ ಸುಳ್ಳಿಗೆ ಮಾರು ಹೋಗಿದ್ದಾರೆ, ಅಮಿಷಕ್ಕೆ ಮಾರು ಹೋಗಿದ್ದಾರೆ. ಈಗ ಅವರು ಎಚ್ಚೆತ್ಕೊಂಡು ಎದ್ದೊಳ್ತಾ ಇದ್ದಾರೆ ತಾಲೂಕಲ್ಲಿ ಜನ. ಎಂಥ ತಪ್ಪು ಮಾಡಿಕೊಂಡು ನಾವು ಅಂತಂತ ಹೇಳಿ ಜನಸಾಮಾನ್ಯರು, ಮತದಾರರು ಎಲ್ಲ ಒಂದು ಕಡೆ ಇದೆ ನಾವು ತಪ್ಪು ಮಾಡಿಕೊಂಡು ಅನ್ನೋದು ನಮಗಂತೂ ಆ ಸ್ಪೀಡ್ ಬ್ಯಾಕ್ ಬರ್ತಾಯಿದೆ. ಯಾರಿಗೆ ಬರ್ತದೋ ಬಿಡ್ತದೋ ಗೊತ್ತಿಲ್ಲ.
ಅದರಿಂದ ಯಾವತ್ತೂ ಅಷ್ಟೇ ನಾವು ಜನಪ್ರತಿನಿಧಿಗಳಾದವರು ಏರಿಳಿತ ಇದ್ದೇ ಇರ್ತದೆ. ಆ ಏರಿಳಿತದಲ್ಲೇ ನಾವು ಹೋಗ್ಬೇಕೇ ಹೊರತು ನಡೆನುಡಿ ಇಟ್ಕೊಂಡು ಹೋಗ್ಬೇಕಾಗ್ತದೆ. ಇದನ್ನು ನನಗೆ ಅವರ ಅಪ್ಪ ಬರಲಿ ಅಡಾಸ್ ಅನ್ನೋದು ಭಾಳ ನೋವಾಗಿದೆ ನನಗೆ, ದುಃಖ ಆಗಿದೆ ನನಗೆ. 10 ವರ್ಷಗಳ ಕಾಲ ತಾಲೂಕಿನ ಒಂದು ಆಶೀರ್ವಾದದಿಂದ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಹೆಂಡತಿ ಬಿಟ್ಟು ಕೆಲಸ ಮಾಡಿದ್ದೀನಿ. ನಮ್ಮ ಜನರು ಕೊಟ್ಟಂಥ ಆಶೀರ್ವಾದ, ಮತದಾರರು ಕೊಟ್ಟಂಥ ಭಿಕ್ಷೆಗೆ 10 ವರ್ಷನೂ ಮಾಡಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದಕ್ಕೂ ಮಾಡ್ತೀನಿ. ಆ ನೋವಾಗಿದೆ ನಮಗೆ, ಭಾಳ ನೋವಾಗಿದೆ. ಧನ್ಯವಾದಗಳು.